ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್. Kranthi TV Kannadaಕ್ಕೆ ಮೊದಲಿಗೆ ಸ್ವಾಗತ ಸ್ನೇಹಿತರೆ. ಹಾಗೆ ಇವತ್ತಿನ ವಿಷಯ ಈಗಾಗಲೇ ನಿಮಗೆ ಟೈಟಲ್ ಆಗ್ದಂಗೆ ಗೊತ್ತಾಗಿದೆ, ಅರ್ಜುನ್ ಬಗ್ಗೆ ಮಾತಾಡೋಕ್ಕೆ ಬಂದಿರೋದು. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ನಾನು ತುಂಬ ದಿನದ ಮೇಲೆ ಈಗ ಬಂದೀನಿ ಅಂದರೆ, ಈಗಾಗಲೇ ಹೇಳಿದ್ದೆ, ಫೇಸ್ ಫೇಸ್ಬುಕ್ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಸರಿಪಡಿಸ್ಬೇಕು, ಅದೇ ಕೆಲಸದಲ್ಲಿ ಇದ್ದೀನಿ ಅಂತ. ಈಗ ಅದೇ ಕೆಲಸ ಇನ್ನೂ ಕೂಡ ಇದ್ದೀನಿ, ಇನ್ನೂ ಏನು ಸರಿ ಆಗಿಲ್ಲ. ಬೇರೆ ಬೇರೆ ಥರದ ಸರಿ ಆಗ್ತಿದೆ. ನಾನು ಏನು ಅಂದ್ಕೊಂಡು ಆ ಮಟ್ಟಿಗೆ ಸರಿ ಆಗ್ತಿಲ್ಲ. ನೋಡೋಣ, ಒಟ್ಟಿಗೆ ಸರಿ ಮಾಡ್ತೀನಿ. ಏನಂದ್ರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಇನ್ನೂ ವಾರ ಹದಿನೈದು ದಿನ ಹಿಡಿಯುತ್ತೆ, ತಿಂಗಳು ಹಿಡಿಯುತ್ತೆ. ಈ ಫೇಸ್ಬುಕ್ ಅನ್ನೋದೇ ಆ ಥರ, ಯೂಟ್ಯೂಬ್ ಹಂಗೇನೆ ಸೇಮ್. ಇರಲಿ ಆ ವಿಷಯ ಅದಿರಲಿ, ಅದು ಮಾಡೋಣ ಅಂತ ಅದು ಏನೋ ಒಂದು ಆಗುತ್ತೆ. ಇಲ್ಲಿ ಒಂದು ಸುದ್ದಿ ಏನಾಗ್ತದೆ ಅಂತಂದರೆ, ನಾನು ನೋಡಿದ್ದೆ, ಹಾಗೆ ಈ ಬಗ್ಗೆ ಸಕಲೇಶ್ಪುರದ ಸಾಗರವರು ಕೂಡ, ಕನ್ನಡ ಪರ ಹೋರಾಟಗಾರರು ಕೂಡ ಈ ಬಗ್ಗೆ ಧ್ವನಿ ಎತ್ತಿದ್ರು. ಹೇಳ್ಬೇಕು ಅಂದರೆ ಈ ಬಗ್ಗೆ ನಾನು ಮುಂಚೆನೇ ನಾನು ಧ್ವನಿ ಎತ್ತಿದ್ದೆ. ನಾನು ಮುಂಚೆನೇ ಈ ಬಗ್ಗೆ ನಾನು ಧ್ವನಿ ಎತ್ತಿ ಹೇಳಿದ್ದೆ. ಯಾರೋ ಗ್ರೂಪ್ ಕ್ರಿಯೇಟ್ ಮಾಡಿದಲ್ಲ, ಆ ಗ್ರೂಪಲ್ಲಿ ನಾನು ಹೇಳಿದ್ದೆ, ಪರ್ಮಿಷನ್ ಕೊಟ್ಟಿದ್ಯಾರು, ಕಾಡೊಳಗೆ ಹೋಗೋಕ್ಕೆ ಅನುಮತಿ ಕೊಟ್ಟಿದ್ಯಾರು, ಹೇಗೆ ಹೇಗೆ ಮಾಡ್ತಿದ್ದೀರಾ ಅಂತ ಎಲ್ಲ ಕೇಳಿದ್ದೆ. ಕೇಳಿದ ತಕ್ಷಣ ನನ್ನನ್ನು ಗ್ರೂಪಿಂದ ತೆಗೆದಿದ್ರು. ನಾನು ಬಿಟ್ಟಾಕ್ದೆ. ಅದ್ರ ಬಗ್ಗೆ ನಂಗೆ ಗೊತ್ತಿತ್ತು, ನನಗೆ ಇದೊಂದು ಸ್ಕ್ಯಾಮೇ ಆಗೋದಿದ್ದು ಅಂತ ಚೆನ್ನಾಗಿ ಗೊತ್ತಿತ್ತು. ಆದರೆ ಒಂದು ವಿಷಯ ಹೇಳ್ತೀನಿ ಕೇಳಿ ಮಾತ್ರ. ಅರ್ಜುನನ ವಿಷಯ ಎತ್ಕೊಂಡು, ಅರ್ಜುನನ ಸಮಾಧಿ ವಿಷಯ ಎತ್ಕೊಂಡು ದುಡ್ಡು ಮಾಡೋಕೆ.